ಖಾಸಗಿ ಬಸ್ಗಳಿಗೆ ಶಾಕ್ ಕೊಟ್ಟ ಆರ್‌ಟಿಓ ಅಧಿಕಾರಿಗಳು ದಂಡ ಹಾಕಲು ಫೀಲ್ಡಿಗೆ ಇಳಿದಿರುವ ಆರ್‌ಟಿಓ ಅಧಿಕಾರಿಗಳು. ಆರ್‌ಟಿಓ ಮತ್ತು ಪೊಲೀಸ್ ಅಧಿಕಾರಿಗಳು ಖಾಸಗಿ ಬಸ್ಗಳ ಪರವಾನಗಿಯನ್ನು ಪರಿಶೀಲನೆ ಮಾಡಿ ದಂಡ ಹಾಕಲು ಫೀಲ್ಡಿಗೆ ಇಳಿದಿದ್ದಾರೆ. ಇದು ಎಲ್ಲಿ ಅಂತೀರಾ ನೋಡಿ. ಹೌದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಪಾತಪಾಳ್ಯದಲ್ಲಿ ಬಳಿ ಕಳೆದ ವಾರವಷ್ಟೇ ಖಾಸಗಿ ಬಸ್ಸೊಂದು ಅಪಘಾತಕ್ಕೆ ಒಳಗಾಗಿದ್ದು, ಖಾಸಗಿ ಬಸ್ಗಳ ಹಾವಳಿ ಹೆಚ್ಚಾಗಿರುವ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದ ಹಿನ್ನೆಲೆ ಬೆಳಗ್ಗೆ ಚೇಳೂರು ಹಾಗೂ ಪಾತಪಾಳ್ಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಚಿಕ್ಕಬಳ್ಳಾಪುರ ಪ್ರಾದೇಶಿಕ ಸಾರಿಗೆ ವಿವೇಕಾನಂದ ಅವರ ಆದೇಶದ ಮೇರೆಗೆ ಪ್ರಾದೇಶಿಕ ಸಾರಿಗೆ ಹಿರಿಯ ಅಧಿಕಾರಿ ವೆಂಕಟೇಶ್, ಚೇಳೂರು ಸಬ್ ಇನ್ಸ್ಪೆಕ್ಟರ್ ಹರೀಶ್ ಇಬ್ಬರ ಕಾರ್ಯಾಚರಣೆಯಲ್ಲಿ ಹನ್ನೊಂದು ಬಸ್ಗಳನ್ನು ತಪಾಸಣೆ ಮಾಡಿ ಇನ್ಶೂರೆನ್ಸ್, ತೆರಿಗೆ, ವಾಯು ಮಾಲಿನ್ಯ ಪತ್ರ, ಪರವಾನಗಿ ವೇಳಾಪಟ್ಟಿ, ಚಾಲಕನ ಹಾಗೂ ಕಂಡಕ್ಟರ್ ಅವರ ಲೈಸೆನ್ಸ್ ಹಾಗೂ ಸಮವಸ್ತ್ರ ಇನ್ನು ಇತ್ಯಾದಿ ದಾಖಲೆಗಳನ್ನು ಪರಿಶೀಲಿಸಿ ಬಸ್ಸು ಮಾಲೀಕರನ್ನು ಠಾಣೆಗೆ ಕರೆಸಿ ನೋಟಿಸ್ ಜಾರಿ ಮಾಡಿ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದರೆ ಮುಂದಿನ ಕ್ರಮ ಜರುಗಿಸಿಕೊಳ್ಳುವುದು ಎಂದು ಎಚ್ಚರಿಕೆ ನೀಡಿದರು.
ಅದಲ್ಲ ಅದಲ್ಲ ಅದಲ್ಲ. ఏ ఇప్పుడు అడగాల్సిన మర్చిపోద్ది. ఒక బస్సు రూట్ మీద నాలుగు బస్సు పోతాడే తెలుసునా? నువ్వు అడిగింది మెయిన్ పాయింట్ పాయింట్ అడగల. ఏ పోపా బిన్నే బిన్ పోలే బిన్ పోలే.
ಪ್ರಕಾರ ನಾವು ಎಚ್ಚೆತ್ಕೊಂಡು ಎಲ್ಲ ಮತ್ತು ಸಾರಿಗೆ ವಾಹನಗಳಾದಂಥ ಬಸ್ಸು ಮತ್ತು ಇತರ ವಾಹನಗಳನ್ನು ಆ, ದಾಖಲಾತಿ ಪರಿಶೀಲನೆ ಮಾಡಿ, ಆ, ದಾಖಲಾತಿ ಸರಿ ಇಲ್ಲದಿದ್ದಾಗ ಆ- ಆಗ ಅಂಥ ವಾಹನಕ್ಕೆ ನಾವು ಸಿ ಆರ್ ಅಂದರೆ ಕೇಸನ್ನು ನಾವು ಬರೆದು ಕೊಡ್ತಾ ಇರ್ತೀವಿ. ಹಾಗೆ ದಂಡ ಕ- ದಂಡಗಳು ಅಥವಾ ಟ್ಯಾಕ್ಸ್ ಯಾವುದಾದ್ರು ಕಟ್ಟಿಲ್ಲ ಅಂದರೆ ಟ್ಯಾಕ್ಸ್ಗಳನ್ನು ಸಹ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ.
ಯಾವ್ದು ಈ ತ ಇವಾಗೆಲ್ಲ ಬ ಪರಿಶೀಲನೆ ಮಾಡಿದ್ದಾರೆ, ಎಲ್ಲ ಸಿಕ್ಕಿದೆ ಸರ್? ಡಾಕ್ಯುಮೆಂಟ್ ಎಲ್ಲ ಇದೆಯಾ ಬಸ್ಗೆ?
ಇಲ್ಲ, ಕೆಲವು ತೋರಿಸಿಲ್ಲ ಅವರು. ತೋರಿಸಿಲ್ಲ ಅಂತ ನಾವು ಬರೆದಿದ್ದೀವಿ. ಆಫೀಸಿಗೆ ಬಂದು ಅವರು ಬಂದು ತೋರಿಸಿದ್ರೆ, ಇದ್ದರೆ ತೋರಿಸಿದ್ರೆ ದಂಡ ಇಲ್ಲ, ಇಲ್ಲ ಅಂದ್ರೆ ಅದು ದಂಡ ಕಟ್ಬೇಕು ಹೋಗ್ಬೇಕಾಗತ್ತೆ.
ನಿಮಗಿರೋ ಮಾಹಿತಿಯಲ್ಲಿ ಈ ತಾಲೂಕಲ್ಲಿ ಎಷ್ಟು ಬಸ್ ಓಡಾಡ್ತಾ ಇದೆ ಸರ್?
ನಮಗಿರೋ ಮಾಹಿತಿಯಲ್ಲಿ ಅಂದಾಜು ಒಂದು ಐವತ್ತು ಅಂತ, ಅದು ಕರೆಕ್ಟಾಗಿ ಮೆಸೇಜ್ ಇಲ್ಲ, ಐವತ್ತು ಅರವತ್ತು ಗಾಡಿ ಅಂತ ಅಂತ ಹೇಳಿ ಮಾಹಿತಿ ಇದೆ.
ಹ್ಞೂ, ಎಲ್ಲ ಪರಿಶೀಲನೆ ಮಾಡ್ತಾ ಇದ್ದೀರಾ ಸರ್?
ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಒಂದೊಂದು ಒಬ್ಬನೇ ಇನ್ಸ್ಪೆಕ್ಟರ್ ಇರೋದ್ರಿಂದ ಕಚೇರಿ ಕೆಲಸ ಮತ್ತು ಪ್ರವರ್ತನ ಕಾರ್ಯ ಎರಡೂ ಮಾಡಬೇಕಾಗಿರೋದ್ರಿಂದ ಬೆಳಗ್ಗೆ ನಾನು ಬಂದು ಈ ಪ್ರವರ್ತನ ಕಾರ್ಯ ಕೈಗೊಂಡು ಈ ಕಚೇರಿಗೆ ಕೆಲಸ ನಿಮ್ಮತ್ತೆ ಹೋಗ್ಬೇಕಾಗುತ್ತೆ.
ಸರ್, ಈ ಪ್ರಕಾರದಿಂದ ಒಂದು ಎಚ್ಚೆತ್ತುಕೊಳ್ಬೇಕಾದ ಒಂದು ಅಂಶ ಏನಂತಂದರೆ, ಈ ಸ್ಪೀಡು ವೇಗ ಜಾಸ್ತಿ ಡ್ರೈವರ್ಗಳು ಓಡಿಸೋದು, ಅದಕ್ಕೆ ಸ್ಪೀಡ್ ಗವರ್ನರ್ ಅಂತ ಬರ್ತದೆ, ಅದು ಯಾಕೆ ಅಳವಡಿಸಲ್ಲ ಅಂತ ಸರ್?
ಅಳವಡಿಸಿದ್ದಾರೆ, ಬಸ್ಗಳಿಗೆಲ್ಲ ಅಳವಡಿಸಿದ್ದಾರೆ.
ಮತ್ತು ಹಾಂ
ನಾವು ಎಫ್ ಸಿ ಅರ್ಹತಾ ಪ- ಪತ್ರ ನವೀಕರಣ ಸಮಯದಲ್ಲಿ ಎಲ್ಲ ಕರೆಕ್ಟ್ ಚೆಕ್ ಮಾಡಿ ನಾವು ಬಿಡ್ತೀವಿ.
ಹ್ಞೂ
ಆಮೇಲೆ ಅವರು ಅರ್ಹತಾ ಅದು ಎಫ್ ಸಿ ಇದನ್ನ ಸ್ಪೀಡ್ ಗವರ್ನರ್ನ ಅವರು
ಮತ್ತು ಅದನ್ನು ಅಳವಡಿಸಿದ್ದು ಕೂಡ ಅಷ್ಟು ವೇಗ ಯಾಕೆ ಸರ್, ಯಾಕಿರುತ್ತೆ ಬಸ್ಸುಗಳಂತ?
ಸ್ಪೀಡ್ ಗವರ್ನರ್
ಅಳವಡಿಸಿದ್ರು ಕೂಡ ಯಾಕೆ ಅಷ್ಟೊಂದು ವೇಗ ಸರ್?
ಎಂಬತ್ತು ಎಂಬತ್ತು ಸ್ಪೀಡಲ್ಲಿ ಹೋಗ್ತಾ ಇರ್ತಾರೆ ಅವರು. ಅದಕ್ಕಿಂತ ಸ್ಪೀಡ್ ಡೌನ್ ಬಂದಾಗ ಸ್ವಲ್ಪ ಹತ್ತು ರೈಸ್ ಆಗುತ್ತೆ, ಅದು ಅಷ್ಟು ಆಗ್ಬೋದು.
ಹ್ಞೂ ಹ್ಞೂ ಮುಂದೆ ಯಾವ ಥರ ಇದ್ರ ಬಗ್ಗೆ ನೀವು ಇದು ಮಾಡ್ತೀರಾ ಸರ್?
ಮತ್ತು ಪ್ರವರ್ತನ ಕಾರ್ಯವನ್ನು ಆ, ಕೈ ಹೆಚ್ಚಾಗಿ ಕೈಗೊಂಡು ಆದಷ್ಟು ಆ ಅಪಘ ಅಪಘಾತಗಳನ್ನು ಕಡಿಮೆ ಮಾಡ್ಬೋದು.
ಸರ್, ಈ ಸ್ಕೂಲ್ ಬಸ್ ಸ್ಕೂಲ್ ಬಸ್ಗಳಲ್ಲಿ ಈ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹಾಕ್ಬೇಕು ಅಂದ್ರೆ ಸಿ ಸಿ ಕ್ಯಾಮ್ರಾ ಸರ್ಕಲ್ಗಳೆಲ್ಲ ಸಿ ಸಿ ಕ್ಯಾಮ್ರಾ ಹಾಕಿ ಅಲ್ಲಿ ಕೇಸ್ ಬರೀಬೇಕು.
ಅದು ಹಾಕ್ಬೇಕು, ಅದು ಮಾಡಬೇಕು.
ಹಾಂ,
ಏನಿಲ್ಲ ಸರ್, ಫೋನ್ ಒಂದು ಕೈಯಲ್ಲಿ.
ಮೂಡಿಸ್ಬೇಕು, ಪ್ಯಾಸೆಂಜರ್ ಗಲಾಟೆ ಮಾಡಬೇಕು ಅವ್ರ ವಾಹನ.
ಹ್ಞೂ.
ಯಾಕೆಂದ್ರೆ ಅವರ ನಮ್ಮ ಕಂಡಕ್ಟ್ರು ಟಿಕೆಟ್ ಒಬ್ಬೊಬ್ಬರಿಗೆ ಕೊಟ್ಟರೆ ಡ್ರೈವರ್ ಎಲ್ಲರಿಗೂ ಟಿಕೆಟ್ ಕೊಡ್ತಾರೆ.
ಹಾಂ, ಮೊನ್ನೆ ಕೊಟ್ಟನಲ್ಲ ಆ ಥರ.
ಅದರಿಂದ ನಮ್ಮ ಮಾನ್ಯ ಪ್ಯಾಸೆಂಜರ್ ಮತ್ತೆ ಇವರು ಜನಗಳು ಎಚ್ಚೆತ್ಕೊಂಡು ಅವ್ರನ್ನ ಬೈದು ಇಳಿಸ್ಬೇಕು.
ಮೊನ್ನೆ.
ಇಲ್ಲಿ ಬೇರೆ ಓನರ್ಗೆ ಫೋನ್ ಮಾಡಿ ಹೇಳ್ಬೇಕು ಅವ್ರು.
ಅದೇ ಮತ್ತೆ ಶಾಸ್ತ್ರ ಕೂಡ ಹೇಳಿದ್ರು ಸರ್.
ಹಾಂ.
ಅದೇ.